ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಕಚೇರಿ ಬಳಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ದಲಿತ ಪರ ಸಂಘಟನೆಗಳ ಮುಖಂಡರಾದ ವಿಜಯ ನರಸಿಂಹ, ಜನಾರ್ದನ್ ಬಾಬು, ಜಿ ನಾರಾಯಣಸ್ವಾಮಿ, ಕಾವಲಿ ವೆಂಕಟರಮಣಪ್ಪ ಮತ್ತಿತರರು ಮಾತನಾಡಿ, ಕಳೆದ ತಿಂಗಳು ಚಿಂತಾಮಣಿ ನಗರಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥ ಆಗಮಿಸಿದ್ದ ವೇಳೆ ಕಾರ್ಯಕ್ರಮವನ್ನು ಕಾಟಾಚಾರಕ್ಕೆ ಮಾಡಿ ಸಂವಿಧಾನ ಹಾಗೂ ಡಾಕ್ಟರ್ BR Ambedkar ಅವರಿಗೆ ಅಪಮಾನ ಮಾಡಿರುವ ನಗರಸಭೆ ಪೌರಾಯುಕ್ತ GN Chalapathi ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದರು. ಇದುವರೆಗೂ ಅಧಿಕಾರಿಗಳ ವಿರುದ್ಧ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಹಾಗೂ ಚಿಂತಾಮಣಿ ತಾಲೂಕಿನ ಕೇರಾಗುಟ್ಟಳ್ಳಿ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನಲ್ಲಿ ಮಲರೂಪದ ಆಹಾರ ಸೇವಿಸಿ ಅನೇಕ ಮಕ್ಕಳು ಅಸ್ವಸ್ಥರಾಗಿದ್ದು, ಇದರ SFSL ವರದಿ ಬಂದು ಹಲವು ತಿಂಗಳು ಕಳೆದರೂ ಈ ಕೃತ್ಯದಲ್ಲಿ ಪಾಲ್ಗೊಂಡಿರುವವರ ವಿರುದ್ಧ ಕ್ರಮ ಕೈಗೊಂಡಿರುವುದಿಲ್ಲ. ಹಾಗೂ ತಾಲೂಕಿನ ದಲಿತರ ಮೇಲೆ ಹಲ್ಲೆ, ಅತ್ಯಾಚಾರ ಹಾಗೂ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದಿರುವುದರಿಂದ ಹಾಗೂ ಮತ್ತಿತರ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಮಾರ್ಚ್ 13ರಂದು ಚಿಂತಾಮಣಿ ನಗರಕ್ಕೆ ಆಗಮಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದಲಿತ ಪರ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ದಲಿತ ಪರ ಸಂಘಟನೆಗಳಿಂದ ಮನವಿ ಸಲ್ಲಿಸಿ ಘೇರಾವ್ ಹಾಕುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಜನನಾಗಪ್ಪ, ಆನಂದ, ಚಂದ್ರಪ್ಪ, ಮಾಳಪಲ್ಲಿ ರಾಮಕೃಷ್ಣ, ಜನಾರ್ದನ್, ಚಾಂಡ್ರಳ್ಳಿ ಅಂಜಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾ ವರದಿಗಾರ ಮಿತ್ರರೇ, ಏನು ಇವತ್ತು ನಾವು ಈ ಒಂದು ನಿರ್ಣಯ ಮಾಡಬೇಕಾದ್ರೆ ಏನು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಈ ನಿರ್ಣಯ ಮಾಡಿದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಏನು ಅಂಬೇಡ್ಕರ್ ಅವರಿಗೆ ಮತ್ತು ಅವರು ಬರೆದಿರ್ತಕ್ಕಂಥ ಈ ದೇಶದ ಒಂದು ಸಂವಿಧಾನಕ್ಕೆ ಅವಮಾನ ಮಾಡಿದಂಥ ಸಂದರ್ಭದಲ್ಲಿ ಅದರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಏನು ಇಲ್ಲಿನ ತಾಲೂಕು ಆಡಳಿತದ ವಿರುದ್ಧ ನಾವು ಒಂದು ಮನವಿಯನ್ನು ಕೊಟ್ವಿ. ಆದರೂ ಅದನ್ನು ಇದುವರೆಗೂ ಪುರಸ್ಕಾರ ಮಾಡಿಲ್ಲ, ಯಾವುದೇ ಕ್ರಮನೂ ವಹಿಸಿಲ್ಲ. ಅದೇ ರೀತಿ ಕೇರಾಗುಟ್ಟಳ್ಳಿದು ಏನು ತಿನ್ನೋ ಆಹಾರದಲ್ಲಿ ಮಲಬೆರಿಕೆ ಇದನ್ನು ಮಾಡಿ ಆ ಮಕ್ಕಳಿಗೆ ಹಂಚಿ 24 ಜನ ಮಕ್ಕಳು ಅಸ್ತವ್ಯಸ್ತರಾದಂಥ ಒಂದು ಪ್ರಕರಣವನ್ನು ಇದುವರೆಗೂ ಯಾವುದೇ ಸಮಗ್ರ ತನಿಖೆ ಮಾಡದೆ ಅಲ್ಲಿ ನಿಜವಾದ ತಪ್ಪಿತಸ್ಥರನ್ನು ಕೈಬಿಟ್ಟು ಅಲ್ಲಿ ಅಮಾಯಕರು ಇರ್ತಕ್ಕಂಥ ಅಡುಗೆಯವ್ರ ಮೇಲೆ ಕೇಸನ್ನು ದಾಖಲು ಮಾಡಿ ಸುಮ್ಮನೆ ಕಾಟಾಚಾರ ಕೇಸ್ ಮಾಡಿ ತಪ್ಪಿಸ್ಕೊಳ್ತಕ್ಕಂಥ ವಿಚಾರಗಳಿದೆ. ಇದು ಸಹ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೀವಿ. ಅದರಲ್ಲೂ ಸಹ ಇದುವರೆಗೂ ಯಾವುದೇ ಒಂದು ಕ್ರಮ ಆಗಿರೋದಿಲ್ಲ. ಏನು ಇವತ್ತು CDPO ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿರ್ತಕ್ಕಂಥ ಶಿಶು ಯೋಜನಾಧಿಕಾರಿಗಳು ಅವರು ಅಂಗನವಾಡಿ ಕಟ್ಟಡಕ್ಕೆ ಜಾಗ ಕೊಟ್ಟಿದ್ರು ಸಹ ಅದನ್ನು ಉಳಿಸ್ಕೊಳ್ಳೋ ಇದರಲ್ಲಿಲ್ಲ. ಅದರಲ್ಲಿ ಗ್ರಾಮದ ಬಲಾಢ್ಯರು ಏನು ಇವತ್ತು ಅದನ್ನು ಒತ್ತುವರಿ ಮಾಡಿ ಕಟ್ಟಡ ಕಟ್ಟುತ್ತಾ ಇದ್ದರೆ ಅದರ ಬಗ್ಗೆ ಅಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ದೂರು ನೀಡಿದ್ರು ಸಹ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಅದರಲ್ಲಿರ್ತಕ್ಕಂಥ ಬಲಾಢ್ಯರು ರಾಜಾರೋಷವಾಗಿ ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಇರ್ತಾರೆ, ಅಲ್ಲಿ ಊರಲ್ಲಿ ಕೆಲಸನೂ ಮಾಡ್ತಾ ಇದ್ದಾರೆ. ಇಂಥದ್ದಕ್ಕೆ ಈ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಒಳಕುಮ್ಮಕ್ಕು ನೀಡ್ತಾ ಇದೆ ಅಂತ ನಮ್ಗೆ ಅನುಮಾನ ಇದೆ. ಹಾಗಾಗಿ ಏನು ಬುಧವಾರ 13ನೇ ತಾರೀಕು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಏನು ನಮ್ಮ ತಾಲೂಕಿಗೆ ಬರ್ತಾ ಇರೋದ್ರಿಂದ ಏನು ಇಲ್ಲಿನ ಅಧಿಕಾರಿಗಳ ವೈಫಲ್ಯವನ್ನು ಖಂಡಿಸಿ ಅವರನ್ನು ಘೆರಾವ್ ಮಾಡೋ ಮೂಲಕ ಈ ವ್ಯವಸ್ಥೆಯನ್ನು ಸರಿ ಮಾಡ್ಬೇಕಂತ ಹೇಳ್ಬಿಟ್ಟು ಏನು ನಮ್ಮ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಾವೆಲ್ಲ ಒಕ್ಕೂಟದಿಂದ ನಿರ್ಣಯ ಮಾಡಿದ್ದೇವೆ. ಇದನ್ನು 13ನೇ ತಾರೀಕು ಮುಖ್ಯಮಂತ್ರಿಗಳನ್ನು ನಾವು ಘೆರಾವ್ ಮಾಡಿ ನಮ್ಮ ಹಕ್ಕೊತ್ತಾಯಗಳ ಮನವಿಯನ್ನು ಅವ್ರಿಗೆ ಸಲ್ಲಿಸೋದಕ್ಕೆ ನಾವು ನಿರ್ಣಯ ಮಾಡಿದ್ದೀವಿ.
ಇವತ್ತು ನಾವು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಇದೇ ತಿಂಗಳು 13ನೇ ತಾರೀಕು ಮುಖ್ಯಮಂತ್ರಿಗಳು ಈ ಚಿಂತಾಮಣಿಗೆ ಬರುತ್ತಿರುವುದರಿಂದ ಇಲ್ಲಿನ ಅಧಿಕಾರಿಗಳು ದಲಿತ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಅಂಬೇಡ್ಕರ್ ಮತ್ತು ಸಂವಿಧಾನಕ್ಕೆ ಅವಮಾನ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಇವತ್ತು ಜೊತೆಯಲ್ಲಿ ಇಟ್ಕೊಂಡು ಇವತ್ತು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಇವತ್ತು ಯಾವುದೇ ಅಧಿಕಾರಿಗಳು ಸಹ ಈ ದಲಿತ ಸಂಘಟನೆಗಳನ್ನ, ದಲಿತರನ್ನ ದಮನ ಮಾಡಲಿಕ್ಕಾಗಿ, ಅವರ ಹೋರಾಟಗಳನ್ನು ಹತ್ತಿಕ್ಕಲಿಕ್ಕಾಗಿ ಒನ್ನೂರ ನಡೆಸ್ತಾ ಇದ್ದಾರೆ ಅಂತ ನಮಗೆ ಅನುಮಾನಗಳು ಕಾಡ್ತಾ ಇದ್ದಾವೆ. ಎಲ್ಲೇ ನೋಡಿದ್ರೆ ದಲಿತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅತ್ಯಾಚಾರಗಳು, ಕೊಲೆಗಳಾದಾಗೂ ಸಹ ಈ ಅಧಿಕಾರಿಗಳು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಆಳುವ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಹಂಗಾಗಿ ನೀವು ಈ ಚಿಂತಾಮಣಿ ತಾಲೂಕು ಬಂದರೆ ನಿಮ್ಮನ್ನ ಘೆರಾವ್ ಮಾಡ್ತಕ್ಕಂಥದ್ದು, ನಿಮಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಕ್ಕಂಥದ್ದು, ನಾವು ಮುಂದಿನ ದಿನಗಳಲ್ಲಿ ದಲಿತ ಸಂಘಟನೆಗಳು ಎಲ್ಲ ಸೇರಿ ಒಂದು ಘೆರಾವ್ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ ಅಂತ ನಿಮ್ಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.